ಓಂ ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಜೈ ಶ್ರೀರಾಮ್. ನಮಸ್ಕಾರ ವೀಕ್ಷಕರೇ, Harekrishnaa ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕ್ರೋಧಿ ನಾಮ ಸಂವತ್ಸರದ 2024ನೇ ಸಾಲಿನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಏಪ್ರಿಲ್ 8ನೇ ತಾರೀಕು ರಾತ್ರಿ 11:50ಕ್ಕೆ ಯುಗಾದಿ ಹಬ್ಬ ಪ್ರಾರಂಭ ಆಗುತ್ತೆ. ಆದರೆ ಆಚರಣೆ ಇರೋದು ಏಪ್ರಿಲ್ 9ನೇ ತಾರೀಕು ಮಂಗಳವಾರ ದಿನ ಯುಗಾದಿ ಹಬ್ಬ ಪ್ರಾರಂಭ ಆಗುತ್ತೆ. ಆ ವಿಷಯವಾಗಿ ದ್ವಾದಶ ರಾಶಿಗಳ ಫಲಾಫಲಗಳನ್ನು ನಾನು ಈಗಾಗಲೇ ಮೇಷರಾಶಿ, ವೃಷಭ ರಾಶಿ ಮತ್ತು ಮಿಥುನ ರಾಶಿಯ ವಿಡಿಯೋಗಳನ್ನ ನಾನು ಮಾಡಿರ್ತೀನಿ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಈಗ ಈ ವಿಡಿಯೋದಲ್ಲಿ ಕರ್ಕಾಟಕ ರಾಶಿ ಲಗ್ನದವರ 2024ನೇ ಯುಗಾದಿ ವರ್ಷ ಭವಿಷ್ಯವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಕರ್ಕಾಟಕ ರಾಶಿ ಲಗ್ನವನ್ನು ನಾವು ಜಲತತ್ವ ರಾಶಿ ಅಂತ ಹೇಳ್ತೀವಿ. ಲಗ್ನಾಧಿಪತಿ 9ರಲ್ಲಿ ಇರೋದ್ರಿಂದ ಯಾರ್ಯಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರಾ ಅವ್ರಿಗೆಲ್ಲರಿಗೂ ಕೂಡ ಈ ವರ್ಷ ಉತ್ತಮವಾಗಿರುತ್ತೆ, ಆಸಕ್ತಿ ಇರುತ್ತೆ. ಮತ್ತು 4ನೇ ಮನೆ ಅಧಿಪತಿ ಶುಕ್ರನು ಕೂಡ 9ರಲ್ಲಿ ಉಚ್ಚ ಇರೋದ್ರಿಂದ ಹೈಯರ್ ಸ್ಟಡೀಸ್ಗೂ ಕೂಡ ಉತ್ತಮ. ಅಂದರೆ ಡಿಗ್ರಿ, ಡಬಲ್ ಡಿಗ್ರಿ ಈ ರೀತಿ ಯಾರ್ಯಾರು ಓದಬೇಕು ಅಂತಿರ್ತಾರೆ ಅವ್ರಿಗೂ ಕೂಡ ಉತ್ತಮವಾಗಿರುತ್ತೆ. ಆದರೆ ನಿಮ್ಮಲ್ಲಿ ಯಾರಿಗಾದರೂ ಶನಿ ಕುಜ ದಶಾಭುಕ್ತಿ ಏನಾದರೂ ನಡೀತಿದ್ರೆ ಅವ್ರಿಗೆ ಸ್ವಲ್ಪ ಹಾರ್ಡ್ ವರ್ಕ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಮಾರ್ಕ್ಸು ಕೆಲವೊಮ್ಮೆ ಕಡಿಮೆ ಬರ್ಬೋದು. ನೀವೆಷ್ಟು ಓದಿರ್ತೀರ ಅದ್ರ ತಕ್ಕಂತೆ ಮಾರ್ಕ್ಸ್ ಬರೋದಿಲ್ಲ. ಯಾಕಂದರೆ ಕರ್ಕಾಟಕ ರಾಶಿ ಲಗ್ನದವರಿಗೆ ಕುಜ ಮತ್ತು ಶನಿ ಇಬ್ಬರೂ ಕೂಡ 8ನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಮತ್ತು ಯಾರ್ಯಾರು ಟೆಕ್ನಿಕಲು ರಿಸರ್ಚ್ ಫೀಲ್ಡಲ್ಲಿ ಆಯುರ್ವೇದ, ಡಾಕ್ಟರು, ಇಂಜಿನಿಯರ್ ಅಂತ ಓದ್ತಾ ಇರ್ತಾರೆ ಹೈಯರ್ ಸ್ಟಡೀಸು, ಅವ್ರಿಗೆ ಈ ವರ್ಷ ಉತ್ತಮವಾಗಿರುತ್ತೆ. ಆದರೆ ಅದು ಬಿಟ್ಟು ಸಾಧಾರಣವಾಗಿ ಬೇರೆ ವಿದ್ಯಾಭ್ಯಾಸಕ್ಕೆ ಅಷ್ಟಾಗಿ ಚೆನ್ನಾಗಿರಲ್ಲ, ಸ್ಟ್ರೆಸ್ ಇರುತ್ತೆ. ಶನಿ ಕುಜ ದಶಾಭುಕ್ತಿ ನಡೀತಿದ್ರೆ ನೋಡ್ಕೊಳ್ಳಿ. ಇನ್ನು ಜಾಬ್ ವಿಷಯ ಅಂತ ನೋಡಿದಾಗ ಕರ್ಕಾಟಕ ರಾಶಿ ಲಗ್ನದವರಿಗೆ 6ನೇ ಮನೆ ಅಧಿಪತಿ 10ರಲ್ಲಿ ಹೆಸರು ಕೀರ್ತಿ ಬರುತ್ತೆ. ಮೇನಲ್ಲಿ ಗುರು ವೃಷಭ ರಾಶಿಗೆ ಚಲಿಸೋದ್ರಿಂದ ನಿಮಗೆ ಹೆಚ್ಚಿನ ಲಾಭ, ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗ್ಬೋದು ಅಥವಾ ಹೈ ಸ್ಯಾಲ್ರಿ ಬರ್ತಕ್ಕಂಥ ಜಾಬ್ ಸಿಗ್ಬೋದು. ಒಳ್ಳೆ ನೇಮ್ ಅಂಡ್ ಫೇಮ್ ಇರ್ತಕ್ಕಂಥ ಕಂಪ್ನಿಯಲ್ಲಿ ನಿಮಗೆ ಜಾಬ್ ಸಿಗ್ಬೋದು. ಯಾರ್ಯಾರಿಗೆ ಜಾಬ್ ಇಲ್ಲ ಅವ್ರಿಗೆ ಈ ವರ್ಷ ಜಾಬ್ ಸಿಗುವಂತಹ ಸಂಭವ ಜಾಸ್ತಿ ಇದೆ.
ಲಗ್ನಾಧಿಪತಿ ಚಂದ್ರ 9ರಲ್ಲಿ ಇರೋದ್ರಿಂದ ಟ್ರಾವೆಲಿಂಗ್ ಜಾಬು, ರಿಲಿಜಿಯಸ್ ಟೀಚರು ಅಂದರೆ ಧಾರ್ಮಿಕವಾಗಿ ಭಗವದ್ಗೀತೆ, ಭಾಗವತ ಇತ್ಯಾದಿ ಸಾಂಪ್ರದಾಯಿಕವಾಗಿ ಟೀಚರ್ ಆಗಿರ್ತಾರಲ್ಲ ಅಂಥವ್ರಿಗೆ ಉತ್ತಮವಾಗಿರುತ್ತೆ. ಆಸ್ಟ್ರಾಲಜಿ, ರೇಖಿ ಹೀಲರ್ಸು, ಈ ರೀತಿ ಅಕಲ್ಟ್ ಸೈನ್ಸ್ನ ಯಾರ್ಯಾರು ಟೀಚ್ ಮಾಡ್ತಾರೆ ಅಂಥವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದೃಷ್ಟ ಕೂಡ ಒಲಿದು ಬರುತ್ತೆ. 9ನೇ ಮನೆಯ ಭಾಗ್ಯದ ಮನೆ ಅಂತ ಹೇಳ್ತೀವಿ. ಸ್ವಂತ ಉದ್ಯೋಗ ಮಾಡೋರು ಯಾರ್ಯಾರು ಇದ್ದಾರ ಅವ್ರಿಗೆ ಸಾಧಾರಣ ಯಶಸ್ಸು. ಶನಿ ಕುಜ 8ರಲ್ಲಿ ಇರೋದ್ರಿಂದ ಖರ್ಚು ಜಾಸ್ತಿ ಆಗುತ್ತೆ. ನೀವು ಅಂದುಕೊಂಡಷ್ಟು ಲಾಭವನ್ನು ಕೂಡ ನೀವು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಕರ್ಕಾಟಕ ರಾಶಿ ಲಗ್ನದವರು ಯಾವುದೇ ಕ್ಷೇತ್ರದಲ್ಲಿರಲಿ, ಅದು ಜಾಬ್ ಆಗ್ಬೋದು, ಸ್ವಂತ ಉದ್ಯೋಗ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, ಶನಿ ಕುಜ ದಶಾಭುಕ್ತಿ ನಡೀತಿದ್ರೆ ಅದನ್ನ ನೋಡ್ಕೋಬೇಕು. ದುಡ್ಡು ಖರ್ಚು ಜಾಸ್ತಿ ಆಗುವಂತಹ ಸಂದರ್ಭ ಜಾಸ್ತಿ ಇರುತ್ತೆ. ಜಾಬ್ ಲಾಸ್ ಆಗ್ಬೋದು, ಎಚ್ಚರಿಕೆ ಇರಲಿ. ಆದರೆ engineer, network engineer, technical, research oriented ಫೀಲ್ಡಲ್ಲಿ ಮತ್ತು ಡಾಕ್ಟರ್ ಅಂತ ಯಾರ್ಯಾರು ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ಹೆಚ್ಚಿನ ಲಾಭ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿನ ಸ್ಟ್ರೆಸ್ ಆದರೂ ಇದ್ದೇ ಇರುತ್ತೆ. ಈಗ ವ್ಯವಹಾರ ವಿಷಯಕ್ಕೆ ಬಂದಾಗ, ಅಂದರೆ ಬಿಸ್ನೆಸ್ ಯಾರ್ಯಾರು ಮಾಡ್ತಿರ್ತಾರೆ, 7ನೇ ಮನೆ ಅಧಿಪತಿ 5ನೇ ಮನೆ ಅಧಿಪತಿ ಕುಜನ ಜೊತೆ 8ರಲ್ಲಿ ಇರೋದ್ರಿಂದ ಲಾಸ್ ಆಗುವಂತಹ ಸಾಧ್ಯತೆ, ನಷ್ಟವನ್ನು ಅನುಭವಿಸ್ತೀರಿ ಈ ವರ್ಷ. ಅಮೌಂಟ್ ಸ್ಟಕ್ ಆಗ್ಬೋದು, ಅಥವಾ ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ ಅದಕ್ಕಿಂತ ಕಡಿಮೆ ಹಣವನ್ನು ನೀವು ಪಡಿತಾ ಹೋಗ್ತೀರಾ. ಇನ್ವೆಸ್ಟ್ಮೆಂಟ್ ಹಾಕೋದು ಬೇಡ. 5-8 ಕಾಂಬಿನೇಷನ್ ಬರ್ತಿರೋದ್ರಿಂದ ನೀವು ಹಾಕಿದ ಹಣ, ಕೊಟ್ಟ ಹಣ ವಾಪಸ್ ಬರೋದಿಲ್ಲ. ಯಾರಿಗೂ ಕೂಡ ಸಾಲವನ್ನು ಕೊಡೋದಕ್ಕೆ ಹೋಗಬೇಡಿ. ನೀವು ಕೂಡ ಯಾರ ಹತ್ರನೂ ಕೂಡ ಸಾಲ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಮಾರ್ಕೆಟಿಂಗ್ ಮತ್ತು ಸೇಲ್ಸಲ್ಲಿ ಯಾರ್ಯಾರು ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತಾರ, 3ನೇ ಮನೆ ಅಧಿಪತಿ 10ರಲ್ಲಿರ್ತಕ್ಕಂಥದ್ದು, ಅಂದರೆ ಬುಧ 3ನೇ ಮನೆ ಅಧಿಪತಿ ನಿಮಗೆ 10ನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಆದರೆ ರೆಟ್ರೋಗ್ರೇಡ್ ಆಗಿರೋದ್ರಿಂದ ಸ್ವಲ್ಪ ನಿಧಾನ ಆಗ್ಬೋದು. ಕೇತು 3ನೇ ಮನೆಯಲ್ಲಿ ಇದ್ದಾಗ ಹೆಚ್ಚಿನ ಪರಿಶ್ರಮ ಇರುತ್ತೆ. ಓವರ್ ಕಾನ್ಫಿಡೆನ್ಸ್ ಬೇಡ. ಕೇತು 3ನೇ ಮನೆಯಲ್ಲಿ ಇದ್ದಾಗ ನೀವು ಓವರ್ ಆಗಿ ಹಾರ್ಡ್ ವರ್ಕ್ ಮಾಡೋದು ಮತ್ತು ಓವರ್ ಕಾನ್ಫಿಡೆನ್ಸ್ ಇತ್ತು ಅಂತಂದಾಗ ನೀವು ಅಂದುಕೊಂಡಂತಹ ಕೆಲಸಗಳು ಯಾವುದೂ ಆಗೋದಿಲ್ಲ. ಮತ್ತು ಕರ್ಕಾಟಕ ರಾಶಿ ಲಗ್ನದವರು ಯಾರ್ಯಾರು ಮದುವೆ ಆಗಿಲ್ಲ ಅವ್ರಿಗೆ ಈ ವರ್ಷವೂ ಕೂಡ ಕಂಕಣ ಭಾಗ್ಯ ಸ್ವಲ್ಪ ನಿಧಾನ ಆಗುತ್ತೆ ಅಥವಾ ವಿಘ್ನಗಳು ಎದುರಾಗ್ಬೋದು. ಆಲ್ರೆಡಿ ಯಾರು ಮದುವೆ ಆಗಿರ್ತೀರ ಕರ್ಕಾಟಕ ರಾಶಿ ಲಗ್ನದವರು, ಮದುವೆ ಆಗಿದ್ರೆ ಜಗಳ ಆಗುವಂತಹ ಸಾಧ್ಯತೆ, ಕೋಪ ತಾಪಗಳು ಜಾಸ್ತಿ ಆಗುತ್ತೆ, ಸಪರೇಷನ್ ಕೂಡ ತೋರಿಸ್ತಾ ಇದೆ. ಈ ವರ್ಷ ಕರ್ಕಾಟಕ ರಾಶಿ ಲಗ್ನದವರು ದಂಪತಿಗಳು ಯಾರ್ಯಾರಿದ್ದಾರ ಕೋಪವನ್ನ ಕಡಿಮೆ ಮಾಡಿಕೊಂಡಷ್ಟು ನಿಮಗೆ ಹೆಚ್ಚು ಲಾಭ. ಮ್ಯಾರಿಡ್ ಲೈಫ್ ಅಷ್ಟಾಗಿ ಚೆನ್ನಾಗಿಲ್ಲ ಈ ವರ್ಷ. ಇನ್ನು ಚೈಲ್ಡ್ ಬರ್ತ್ ಅಂತ ಬಂದಾಗ, ಅಂದರೆ ಸಂತಾನ ಭಾಗ್ಯ ಅಂತ ಬಂದಾಗ, ಈ ವರ್ಷ ಸಂತಾನ ಭಾಗ್ಯ ಸ್ವಲ್ಪ ಕಷ್ಟ, ಮಿಸ್ಕ್ಯಾರೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಮಕ್ಕಳಿದ್ದಲ್ಲಿ ಮಕ್ಕಳ ಆರೋಗ್ಯದಲ್ಲಿ ಎಚ್ಚರ ವಹಿಸಿ, ದೀರ್ಘಾವಧಿ ಕಾಯಿಲೆಗಳು ಕಾಡಬಹುದು. ಈಗ ಆಲ್ರೆಡಿ ನಿಮ್ಮ ಮಕ್ಕಳಲ್ಲಿ ಏನಾದರೂ ಕಾಯಿಲೆಗಳು ಇತ್ತು ಅಂತಂದಾಗ ಆ ರೋಗ ಉಲ್ಬಣವಾಗುವ ಸಾಧ್ಯತೆ ಇರುತ್ತೆ. ಸರ್ಜರಿ ಕೂಡ ಆಗ್ಬೋದು. ಕರ್ಕಾಟಕ ರಾಶಿ ಲಗ್ನದವ್ರು ಯಾರ್ಯಾರಿದ್ದಾರ ಅವ್ರಿಗೂ ಕೂಡ ಈ ಎಚ್ಚರಿಕೆ ಅನ್ವಯಿಸುತ್ತೆ ಮತ್ತು ಅವರ ಮಕ್ಕಳಿಗೂ ಕೂಡ, ಅವರ ಮಕ್ಕಳ ಆರೋಗ್ಯದಲ್ಲೂ ಕೂಡ ನೀವು ಎಚ್ಚರವನ್ನು ವಹಿಸಬೇಕು. ಬ್ಲಡ್ ರಿಲೇಟೆಡ್ ತೊಂದರೆ ಆಗ್ಬೋದು. ಶನಿ ಕುಜರು 8ರಲ್ಲಿ, 6ನೇ ಮನೆ ಅಧಿಪತಿ 10ರಲ್ಲಿ ಇರೋದ್ರಿಂದ ದೊಡ್ಡ ಮಟ್ಟದ ಕಾಯಿಲೆ ಕಾಡ್ಬೋದು. ತೀರಾ ತಿನ್ನದೇ ಇದ್ದರೂ ಕೂಡ ನಿಮಗೆ ತೊಂದರೆ, ಹೆಚ್ಚು ತಿಂದರೂ ಕೂಡ ನಿಮಗೆ ತೊಂದರೆ. ಲಿವರು, ಸ್ಟೊಮಕ್ ಇಶ್ಯೂಸ್ ಜಾಸ್ತಿ ಆಗುತ್ತೆ. BP sugar ಏನಾದರೂ ಇದ್ದರೆ ನೀವು ಹೆಚ್ಚಿನ ಕಾಳಜಿ ವಹಿಸಬೇಕು. BP sugar ಉಲ್ಬಣವಾಗುವ ಸಾಧ್ಯತೆ ಕಾಣಿಸ್ತಾ ಇದೆ. ಸೊ ಕರ್ಕಾಟಕ ರಾಶಿ ಲಗ್ನದವರು ಮತ್ತು ಅವರ ಮಕ್ಕಳು ಇಬ್ಬರೂ ಕೂಡ ಹೆಚ್ಚಿನ ಕಾಳಜಿ ವಹಿಸಬೇಕಾಗತ್ತೆ. ದಶಾಭುಕ್ತಿ ನೋಡ್ಕೊಳ್ಳಿ. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಹೇಳಿರ್ತಕ್ಕಂಥ ಫಲಾಫಲಗಳು ನಿಮಗಾಗತ್ತೆ. ಮತ್ತು 4ನೇ ಮನೆ ಅಧಿಪತಿ 9ರಲ್ಲಿ ಉಚ್ಚ ಆಗಿ ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಹಿರಿಯರಿಂದ ನಿಮಗೆ ಲಾಭ ಹೆಚ್ಚು. ಭೋಗ ಜೀವನ ಅಂತ ಬಂದಾಗ, ಮನೆಯ ವಿಚಾರ ಅಂತ ಬಂದಾಗ ಮತ್ತು ವೆಹಿಕಲ್ ವಿಚಾರ ಅಂತ ಬಂದಾಗ ಆ ವಿಷಯದಲ್ಲಿ ಹಿರಿಯರಿಂದ ಹೆಚ್ಚಿನ ಲಾಭ ಇರುತ್ತೆ. ಮತ್ತು ಕೋರ್ಟು ವ್ಯಾಜ್ಯದಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿರ್ತೀರ, 6ನೇ ಮನೆ ಅಧಿಪತಿ ಗುರು 10ರಲ್ಲಿ ಇರೋದ್ರಿಂದ ವಿನ್ನಿಂಗ್ ಕಾಂಬಿನೇಷನ್ ತೋರಿಸ್ತಾ ಇದೆ. ನಿಮ್ಮ ಕಡೆ ಜಯ ತೋರಿಸ್ತಿದೆ. ಸ್ವಲ್ಪ ಮಾತುಕತೆಗಳು ನಡೆಯುತ್ತೆ, ಆದರೆ ಜಯ ನಿಮ್ಮದೇ. ಇದಿಷ್ಟು ಕರ್ಕಾಟಕ ರಾಶಿ ಲಗ್ನದವರ ಕ್ರೋಧಿ ನಾಮ ಸಂವತ್ಸರದ 2024ನೇ ಸಾಲಿನ ಯುಗಾದಿ ವರ್ಷ ಭವಿಷ್ಯ ಆಗಿರುತ್ತೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ. ಸಾಧ್ಯವಾದಷ್ಟು ನಾನು ಆಫೀಸಲ್ಲಿರೋದ್ರಿಂದ ಫೋನ್ ಪಿಕ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ವಾಟ್ಸಪ್ ಮೆಸೇಜ್ ಮಾಡೋದ್ರ ಮುಖಾಂತರ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you for watching. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ. ಎಲ್ಲರಿಗೂ ಜೈ ಶ್ರೀರಾಮ್. Harekrishnaa, ಕೃಷ್ಣ ಅರ್ಪಣಮಸ್ತು.